ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಮಂಗಳವಾರ. ಇವಾಗ ಟೈಮ್ ಬಂದು ಜಸ್ಟ್ 9 ಗಂಟೆ ಆಗಿದೆ ಅಷ್ಟೇ. ಸೊ ಆಗಲೇ ತುಂಬ ಬಿಸಿಲು ಬಂದಿದೆ. ಸೊ ಇವತ್ತು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಇನ್ನೇನು ದೀಪಕ್ಕೆ ಹಚ್ಬೇಕಷ್ಟೆ. ಸೊ ಇವತ್ತು ಹೇಗೂ ವ್ಲಾಗ್ ಮಾಡಿರಲಿಲ್ವಲ್ಲ, ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಏನಪ್ಪ, ನಮ್ಮ ಬೇಬಿ ಸ್ನಾನ ಮಾಡ್ಕೊಂಡು ಫುಲ್ಲು ರೆಡಿಯಾಗಿ ಆಟ ಆಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಪಾಪುಗೆ ಅಂಗನವಾಡಿಗೆ ಏನು ಮಾಡೋಕ್ಕೆ ಹೋಗ್ತಿದ್ದೀವಿ ಇವತ್ತು? ಸೇರ್ಸಕ್ಕೆ ಹೋಗ್ತಾ ಇದ್ದೀನಿ, ಪಿಯಾ ಅಂತೆ. ಸೊ ಎಸ್, ಅಂಗನವಾಡಿಗೆ ಸೇರ್ಸಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಇವತ್ತಿನ ನನ್ನ ಡೈಲಿ ರುಟೀನ್ ಇಷ್ಟ ಆಗಿರುತ್ತೆ ಇವತ್ತಿನ ಈ ವ್ಲಾಗಲ್ಲಿ. ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ಈ ವ್ಲಾಗ್ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲೇ ಪಕ್ಕದಲ್ಲಿರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ನೋಡಿ ಅಲ್ಲ, ಅಡುಗೆ ಮನೆಯೆಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ನಾನು ಯಾವಾಗಲೂ ಅಷ್ಟೇ, ಪೂಜೆ ಮಾಡ್ಬೇಕಾದ್ರೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಎಲ್ಲ ಒರೆಸಿರ್ತೀನಿ. ಏನಪ್ಪ ನೋಡಿ ಇಲ್ಲಿ ಗುಂಡ, ಈ ಕಡೆ ಬಾ. ದುಡ್ಡು ತೋರಿಸ್ಬೇಕಾ? ಬಾ ಈ ಕಡೆ ಬಾ, ನೋಡು ಈ ಕಡೆ. ಹೊಸ್ಲಿಗೆಲ್ಲ ರಂಗೋಲಿ ಇಟ್ಟು ಹೂವು ಎಲ್ಲ ಮುಡ್ಸಿದ್ದೀನಿ. ಆ್ಯಂಡ್ ವೆದರ್ ನೋಡಿದ್ರೆ ಈಗಿದೆ, ಫುಲ್ ಬಿಸಿಲು. ಗಾಯ್ಸ್ ನೋಡಿ, ದೇವ್ರ ಫೋಟೋ ಎಲ್ಲ ಒರೆಸಿ, ದೇವ್ರ ಮನೆ ಎಲ್ಲ ಒರೆಸಿ, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಎಲ್ಲ ಮುಡ್ಸಿದ್ದೀನಿ. ಸೊ ಇವತ್ತು ನಮ್ಮನೆ ದೇವ್ರ ಮನೆ. ಈಗ ದೀಪ ಹಚ್ಬೇಕು. ಬಾ ಚಿನ್ನಿ, ಪೂಜೆ ಮಾಡು. ನೋಡಿ ಎಲ್ಲ ಆಗಿದೆ, ಪೂಜೆ ಮಾಡಬೇಕಷ್ಟೇ ಈಗ.
ಗಾಯ್ಸ್, ಇವಾಗ ದೀಪ ಹಚ್ತಾ ಇದ್ದೀನಿ. ಸೊ ಈ ವಿಡಿಯೋ ಫುಲ್ ನೋಡಿ. ಶಿಶ್ವಾರಕ್ಕೆ ಹೋಗಿದ್ವಿ ಎಂಟರ್ ಮಾಡ್ಸೋಕೆ. ಬರ್ತಾ ನಮ್ಮ ಪಾಪು ಬಿದ್ದು ತುಟಿ ಬೇರೆ ಕಟ್ಕೊಂಬಿಟ್ಟಿದ್ದಾಳೆ. ತೋರಿಸ್ತೀನಿ ನಿಮಗೆ. ಈ ವ್ಲಾಗ್ ಫುಲ್ ನೋಡಿ, ದೇವರಲ್ಲಿ ಬೇಡ್ಕೊಳ್ಳಿ. ನಿಮಗೂ ಏನಾದರೂ ಮನಸ್ಸಲ್ಲಿದ್ದರೆ ಆ್ಯಂಡ್ ನಮಗೂ ಕೂಡ ಒಂದು ಬ್ಲೆಸ್ಸಿಂಗ್ಸ್ ಕಳಿಸಿ. ಸೊ ಈಗ ಫೈನಲಿ ಎಲ್ಲ ಆಯಿತು, ಪೂಜೆ ಕೂಡ ಆಯಿತು, ದೀಪ ಕೂಡ ಹಚ್ಚಾಗಿದೆ. ಈಗ ನಮ್ಮ ಮುದ್ದಿನ ಮನೆ ಮಗಳು ಮಹಾಲಕ್ಷ್ಮಿ ಅವರು ಪೂಜೆ ಮಾಡ್ತಿದ್ದಾರೆ. ನೋಡಿ ಯಾವ ಥರ ಮಾಡ್ತಿದ್ದಾರೆ. ಅವಳಿಗಂತೂ ಪೂಜೆ ಮಾಡೋದಂದರೆ ಸಖತ್ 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 ಇಷ್ಟ. ಸೊ ಪೂಜೆ ಆದಮೇಲೆ ಅವಳೇ ಊದಿನ ಕಡ್ಡಿ ಸಿಕ್ಸು ಅಂತ ಕೊಡ್ತಾಳೆ ಗಾಯ್ಸ್. ನೋಡಿ, ಇಕ್ಕು ಇಕ್ಕು. ಸೊ ಇದಾದಮೇಲೆ ನಾನು ನನ್ನ ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೆ, ನಾನು ಹನುಮಾನ್ ಚಾಲೀಸ್ ಓದ್ತೀನಿ ಅಂತ. ಸೊ ಇದಾದಮೇಲೆ ನಾನು ಹನುಮಾನ್ ಚಾಲೀಸ್ ಓದ್ತಾ ಇದ್ದೀನಿ ಗಾಯ್ಸ್.
ಸೊ ಈಗ ಪೂಜೆ ಎಲ್ಲ ಆದಮೇಲೆ ಜಾಸ್ತಿ ಹೊತ್ತು ಡೋರ್ ಬಿಡಲ್ಲ. ಈಗ ನಮ್ಮ ಬೇಬಿನೇ ಇದನ್ನು ಕ್ಲೋಸ್ ಮಾಡ್ತಾಳೆ. ಚಿನ್ನಿ ಹಾಕ್ತೀಯಾ? ಹ್ಞೂ ನೋಡಿ ಹಾಕು. ಓಕೆ ಗಾಯ್ಸ್, ನಾನು ಬನ್ನಿ ಇವಾಗ ಟಿಫನ್ ಮಾಡೋಣ. ಚಿನ್ನಿ ಊಟ ಮಾಡೋಣ? ಹಾಂ, ಅನ್ನ ಊಟ ಮಾಡೋಣ? ಹಾಂ, ಮಂಗಳವಾರ ಆಗಿರೋದ್ರಿಂದ ನಮ್ಮ ಮನೇಲಿ ನಾನ್ ವೆಜ್ ಇರುತ್ತೆ. ನಾವು ಸೋಮವಾರ ತಿನ್ನಲ್ಲ, ಮಂಗಳವಾರ ಸಂಡೇ ಮಾಡಿದ್ದಿದ್ದು. ನೋಡಿ, ಮಂಡೇ ಸಂಡೇ ಬಿರಿಯಾನಿ ಮತ್ತು ಇದನ್ನು ಮಾಡಿತ್ತು, ಬಟ್ ಯಾರೂ ತಿನ್ನಲಿಲ್ಲ. ಇದು ಹಾಗೆ ಉಳ್ಕೊಂಬಿಟ್ಟಿದೆ ನೋಡಿ, ಪ್ರತಿಯೊಂದು ಪೀಸಿಂದ ಹಿಡಿದು ಎಲ್ಲ ಹಾಗೆ ಇದೆ. ಸೊ ಅದಕ್ಕೆ ಇವತ್ತೇನು ಟಿಫನ್ ಮಾಡಿಲ್ಲ, ಡೈರೆಕ್ಟ್ ಅನ್ನ ಸಾಂಬಾರು ಇವತ್ತು ಇದಾಗಿದೆ ನಮ್ಮನೆ ಟಿಫನೇ ಊಟ. ನಮ್ಮ ಬೇಬಿ ಇವಾಗ ಫುಲ್ ರೆಡಿ ಊಟ ಮಾಡೋಕ್ಕೆ. ಹೌದಾ ಚಿನ್ನಿ? ಇಲ್ಲೇ ಬಾ. Welcome back Chini, ಬಾ. ಸೊ ಟಿಫನ್ ಎಲ್ಲ ಆಯಿತು, ತಿಂಡಿ ಎಲ್ಲ ತಿಂದಮೇಲೆ ನಾವಿವಾಗ ಅಂಗನವಾಡಿಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಪಾಪುಗೆ ಸೇರ್ಸೋಕ್ಕೆ. ಸೊ ಏನೇನು ಬೇಕು ಡಾಕ್ಯುಮೆಂಟ್ಸ್ ಅಂತ ನಾನು ಹೇಳ್ತೀನಿ. ಯಾರಾದರೂ ಸೇರ್ಸೋದಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಬಾ, ಇಲ್ಲಿ ಹಾಯ್ ಮಾಡು, ಬಾ ಇಲ್ಲಿ ಹಾಯ್ ಮಾಡು, ಬಾ ಇಲ್ಲಿ ಬಾಯ್ ಹಾಯ್ ಮಾಡು, ಹಾಯ್ ಮಾಡಲ್ಲ ಎಲ್ರಿಗೂ.
ಹಾಯ್ ಮಾಡೆ.
ಮುತ್ಕೊಡು. ಇವಾಗ ಶಿಶುವರಕ್ಕೆ ಹೋಗ್ತೀಯಾ? ಹೇಳಿ. ಸೊ ಗೈಸ್, ಏನಂದ್ರೆ ಏನೇನ್ ಬೇಕು? ಏ ಬಾಯ್ಲಿ, ಏ ಹೋಗ್ ಪಾಪ ನೀನು, ಅವಳಿಗೆ ನಿಂಗೆ ಹೊಡಿತಾಳೆ. ಫ್ರೆಂಡ್ಸ್ ಕಾಣಿಸ್ತಿತಾ?
ಏಯ್
ಫ್ರೆಂಡ್ಸ್, ನಾನು ಇಲ್ಲಿ ಏನೇನು ತಗೊಂಡಿದ್ದೀನಿ ಅಂದರೆ ಡಾಕ್ಯುಮೆಂಟ್ಸು ನಮ್ಮ ಪಾಪುಗೆ ಸೇರ್ಸೋಕ್ಕೆ ಏನೇನು ತಗೊಂಡಿದ್ದೀವಿ ಚಿನ್ನಿ? ಇದು ನನ್ನ ತಾಯಿ ಕಾರ್ಡು, ನಮ್ಮ ಪಾಪುದು ಪ್ರೆಗ್ನೆನ್ಸಿ ಇದ್ದಾಗ ಕೊಟ್ಟಿರೋಲ್ಲ ತಾಯಿ ಕಾರ್ಡು. ಸೊ ಇದರಲ್ಲಿ ಪಾಪು ಡೀಟೇಲ್ಸ್ ಎಲ್ಲ ಇರುತ್ತೆ, ಎಷ್ಟು ಗಂಟೆ ಕೊಟ್ಟಿರೋದು, ಏನು, ಅವಳ ಹೆಸರೆಲ್ಲ. ಸೊ ಇದು ಕೇಳ್ತಾರೆ. ತಗ, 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 ತಗ. ಇದು ನೋಡಿ ಅನನ್ಯಂದು ಆಧಾರ ಕಾರ್ಡು. ಇದು ಬೇಕಾ? ಅವಳು ಓದ್ತಾಳಂತೆ. ನೆಕ್ಸ್ಟ್ ಇದು ನಮ್ಮ ಹಸ್ಬೆಂಡ್ದು, ಇದು ನಂದು. ಸೊ ಇಷ್ಟು ಆಧಾರ ಕಾರ್ಡು, ನಮ್ಮ ಪಾಪುದು, ನಂದು, ನಮ್ಮ ಹಸ್ಬೆಂಡು ಆಧಾರ ಕಾರ್ಡು, ಅವಳದೊಂದು ತಾಯಿ ಕಾರ್ಡ್ ತಗೊಂಡಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಕೊಡ್ತೀನಿ, ಕೊಡು, ಸಾಕು, ಆಫ್ ಮಾಡು.
ಸಾಕಂಟಿ.
ಯಾವುದೇ ಥರ ಮೇಕಪ್ ಎಲ್ಲ ಏನೂ ಮಾಡಿಲ್ಲ, ತುಂಬಾ ಸಿಂಪಲ್ ಒಂದು ಸನ್ಸ್ಕ್ರೀನ್ ಯೂಸ್ ಮಾಡಿದ್ದೀನಿ ಅಷ್ಟೆ. ಆ್ಯಂಡ್ ಇಲ್ಲಿ ನೋಡಿ, ಅಂಗನವಾಡಿಗೆ ಸೇರ್ಸಕ್ಕೆ ನಮ್ಮ ಪಾಪುಗೆ ಯಾರು ಬಂದಿದ್ದಾರೆ. ಆಯ್ ಮಾಡು ನಿಶ್ಚಿತ.
ಹಾಯ್.
ಅವಳು ಡ್ಯಾನ್ಸ್ ಎಲ್ಲ ನೋಡಿರ್ತೀರ ನೀವು ಅವಳು ನಮ್ಮ ಶಾರ್ಟ್ಸಲ್ಲಿ ಮತ್ತು ಕೆಲವೊಂದರಲ್ಲಿ. ಬಾಯ್ಲಿ, ಏನು ತಿಂದೆ ಬೆಳಗ್ಗೆ ತಿಂಡಿ?
ಅನ್ನ ಗೊಜ್ಜು, ಟೊಮೆಟೊ ಗೊಜ್ಜು.
ಟೊಮೊಟೊ ಗೊಜ್ಜು ಅನ್ನನ. ಸೊ ನೀನು ಇವಾಗ ಎಷ್ಟನೇ ಕ್ಲಾಸು?
ಥರ್ಡ್.
ಈಗ ಎರಡನೇ ಕ್ಲಾಸ ಪಾಸಾಗಿ ಮೂರನೇ ಕ್ಲಾಸಾ? ನೋಡಿ ಗೈಸ್, ಈಗ ಇವ್ ನಂಗೆ ಗೊತ್ತಿಲ್ಲ ಅಲ್ಲ ಇಲ್ಲಿ ಅಲ್ಲಿ ಎಲ್ಲಿದೆ ಅಂತ, ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗೋಣ?
ಹಾಗೆ.
ಬಾ ಗುಂಡ, ಪಿ ಹೋಗೋಣ ಬಾ.
ಅಮ್ಮ.
ಏನಪ್ಪ?
ಚಪ್ಪಲಿ ತಗೊಂಡ್ಬಂದವಳೆ.
ಚಪ್ಪಲಿ ತರ್ತೈತೆ ನಮ್ಮ ಪಾಪು ಅಮ್ಮಂಗೋಸ್ಕರ.
ಪಾಪಗೋಸ್ಕರ ನೀವು ಸ್ಲಿಪ್ಪರ್ ತರಬೇಕು.
ಅವಳಿಗೆ ನೀನು ಚಿನ್ನಿ ಚಪ್ಪಲಿ ಹಾಕಂತೀಯಾ? ನಡ್ಕೊಂಡ್ ಬರ್ತೀಯಾ? ಹ್ಮ್, ಬಾ ಮಾಡಂಗೆ. ಅಂಡ್ ನಮ್ಮ ಪಾಪುಗೆ ಒಂದು ಚಡ್ಡಿ ತಗೊಂತೀನಿ, ಅಲ್ಲೆಲ್ಲಾದ್ರೂ ರಿಸೀವ್ಸ್ ಮಾಡಿದ್ರೆ ಅಂತ. ನಡಿ, ಚಪ್ಪಲಿ ಹಾಕಂತೀಯಾ? ಹ್ಮ್, ಬಾ. ಹಾಕು. ತುಂಬಾ ಅಂದ್ರೆ ತುಂಬಾನೇ ಬಿಸಿಲು ಫ್ರೆಂಡ್ಸ್, ಅಲ್ವಾ? ತುಂಬಾ ಬಿಸಿಲಿದೆ. ಹಾಕು. ಹೊರಡೋಣ, ಹೊರಡೋಣ. ಗಾಯ್ಸ್, ನಾನು ನಿಮಗೆ ಅಂಗನವಾಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ. ಹಂಗೆ ಬಾ ಚಿನ್ನಿ, ಬಾ.
ಚಿನ್ನಿ ಬಾ.
ಬಾ. ಗಾಯ್ಸ್, ಇದೇ ನಮ್ಮ ಮನೆ ಹತ್ರ ಇರೋದು. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ನಾನು, ನಿಶ್ವಿತಾ ಮತ್ತೆ ನಮ್ಮ ಬೇಬಿ.
ಅಂಗನವಾಡಿ. ಬಾರೇ.
ಬಾ ಬಾ. ಸ್ವಲ್ಪ ಅಷ್ಟೇ. ಎಷ್ಟು ದೂರ ಐತೆ?
ಏ, ಇಲ್ಲೇ ಬಂದೇ ಬಿಡ್ತು.
ಸ್ವಲ್ಪ ದೂರ ಬಂದಿದ್ದೀವಿ ಇವಾಗ. ಇವಾಗ ನಾವು ನೆಕ್ಸ್ಟ್ ಅಂಗನವಾಡಿ ಹತ್ರ ಹೋದ್ಮೇಲೆ ಸಿಗ್ತೀವಿ.
ಪಾರ್ಕ್ ಇಲ್ಲಿ.
ಆಫ್ ಮಾಡಿ.
ಪಾಪ ಬರೆಯಲ್ಲ, ಅವನು ಬರೀತಾನೆ.
ಸರಿ ಮೇಡಮ್.
ನಾನು ಅಲ್ಲಿ ಹೋದಾಗ ನಿಮಗೆ ಕಾಲ್ ಮಾಡ್ತೀನಿ, ಅವಾಗ ನೀವು OTP ಹೇಳ್ಬೇಕಾಗುತ್ತೆ.
ನಡಿ.
ಅದೇ ಕೊಡ್ತೀನಿ. ಎಷ್ಟು ಚೆನ್ನಾಗಿತ್ತು ಪಾಪುಗಳು. ಏ, ಅಂಗನವಾಡಿಗೆ.
ತುಂಬ ಅಂದರೆ ತುಂಬಾ ಬಿಸಿಲು. ಹೋಗಿದ್ವಿ, ಅಡ್ಮಿಷನ್ ಆಯಿತು. ಸೊ ನೆಕ್ಸ್ಟ್ ಮಂತಿಂದ ಫುಡ್ ಕೊಡ್ತಾರೆ. ನೆಕ್ಸ್ಟ್ ಮಂತಿಂದ ಹೋಗಿ ಕಲೆಕ್ಟ್ ಮಾಡ್ಕೊಬೇಕು.
Hi guys.
ಹೇಗಿತ್ತು?
ಚೆನ್ನಾಗಿತ್ತು. ಹುಡುಗರೆಲ್ಲ ಬರ್ಸಿ ಎಲ್ಲ ಚೆನ್ನಾಗಿತ್ತು.
ಹೌದಾ? ಇಲ್ಲಿ ಎಲ್ಲಿಗೆ ಕರ್ಕೊಂಬಂದೆ?
ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ.
ಇಲ್ಲಿ ಲಾಸ್ಟು ಮುಗೀತು. ಗಾಯ್ಸ್ ನೋಡಿ, ತುಂಬ ಬಾಯಾರಿಕೆ ಆಯಿತು, ಯಾಕೆಂದರೆ ಸಖತ್ ಅಂದರೆ ಸಖತ್ ಬಿಸಿಲಿದೆ. ಈ ಪಾಪು ಇಲ್ಲಿ ನೀರು ಕುಡಿಯೋಕೆ ಬಂದಿತ್ತು. ಇವತ್ತು ಸ್ಕೂಲಿಗೆ ಹೋಗಿಲ್ಲ ಇವಳು. ಅವ್ರ ಸರ್ ಸಿಕ್ಕಿ ಬೈದರು.
ನೋಡಿರ್ಲಿಲ್ಲ.
ಹೊಡಿಲಿಲ್ಲ, ಬೈದರು, ಯಾಕೆ ಬಂದಿಲ್ಲ ಅಂದರು. ಇವಳಿಗೆ ಇವತ್ತು ಹೋಗಕ್ಕೆ ಇಷ್ಟ ಇಲ್ದಿದ್ದಕ್ಕೆ ಇವತ್ತು ಹೋಗಿಲ್ಲ. ನೀರು ವೇಸ್ಟ್ ಮಾಡಬಾರ್ದು, ಕುಡಿ.
ಫಿಲ್ಟರ್ ನೀರ್ ತರನೇ ಐತೆ.
ಹೌದು, ಫಿಲ್ಟರ್ ನೀರು ಥರನೇ ಇದೆ. ನೆಲ್ಲಿ ನೀರಿದು. ಸಾಕಾ?
ಈ ಗೊಂಬೆ ಬಿದ್ಬಿಡ್ತು, ನಡ್ಕೊಂಡು ಹೋಗ್ತಾ ಇತ್ತು, ಬಿಟ್ಟು ಎಲ್ಲಿಗೆ ಬಿತ್ತಪ್ಪ?
ಅಲ್ಲಿ.
ಎಲ್ಲಿ ನೋಡಿ, ಇಲ್ಲಿ ಕಾಲಿಗೆ ಬಿದ್ದಿದೆ. ಆಮೇಲೆ ಬಾಯಲ್ಲಿ ರಕ್ತ ಎಲ್ಲ ಬಂದಿದೆ.
ತುಟಿಗೆ.
ತುಟಿಗೆ ಏಟಾಗಿದೆ, ರಕ್ತ ಬಂದಿದೆ. ಹಾಂ ಗಾಯ್ಸ್, ನಾನು ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಬ್ಯಾಕ್ ಗಾಯ್ಸ್, ಫೈನಲಿ ಮನೆಗೆ ಬಂದ್ವಿ. ಅಂಡ್ ನಮ್ಮ ಬೇಬಿ ಬರ್ತಾ ಅಲ್ಲಿ ಬಿದ್ಲು ಅನ್ನಲ್ಲ, ಅವಳಿಗೆ ಲೇಸ್ ತೋರಿಸ್ದೆ. ಬಾಯ್ ಬಾಯ್, ಎಲ್ಲಿ ಬಿದ್ದು ತೋರಿಸಿ ನೋಡಿ ಗಾಯ್ಸ್, ನಿಮಗೆ ಕಾಣಿಸ್ತಿರ್ಬೋದು, ಇಲ್ಲಿ ಒದೆ ಬಿದ್ದಿದೆ. ಆಮೇಲೆ ಇಲ್ಲಿ ಇಲ್ಲಿ ತೋರಿಸ್ಪ ಮೇಲೆ ಯಾಕಪ್ಪ? ಓ ಇಲ್ಲ ಇಲ್ಲ ಇಲ್ಲ, ಎಲ್ಲಪ್ಪ ನೋಡಿ ಗಾಯ್ಸ್. ಆಯ್ತಪ್ಪ, ಏನು ಮಾಡ್ಕೊಂಡೆ? ಅವಳೇ ಬಿದ್ಲು ಗಾಯ್ಸ್. ಓಡು ಓಡ್ ಬಂದು ಓಡು. ನಾನು ಹೇಳಿ ಎಷ್ಟು ಹೇಳ್ತೀನಿ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗು ಅಂತ. ಸೊ ಆ ಪಾಪುಗಳು ಹೋದರು. ಸೊ ಈಗ ನಾವು ಈ ಲೇಸ್ ತಿನ್ಕೊಂಡು ರೆಸ್ಟ್ ಮಾಡ್ತೀವಿ ಅಲ್ಲ ಚಿನ್ನಿ? ತಿಂತ್ಯಾ? ಕೊಡ್ಲಾ? ಬಿಚ್ಕೊಡ್ಲಾ? ಕೊಡು, ಬಿಚ್ಕೊಡು. ತಿನ್ನು ತಿನ್ನು. ಸ್ವೀಟ್ ಕೊಡಿಸ್ದೆ ಅಲ್ಲಿ, ಬಟ್ ಸ್ವೀಟ್ ತಿನ್ನಲಿಲ್ಲ. ಲೇಸ್ ಅವಳಿಗೆ ಇಷ್ಟ, ಸೊ ಹಾಗಾಗಿ ಲೇಸ್ ಕೊಡಿಸ್ತಾ ಇದ್ದೀನಿ. ತಿಂದೆ. ಹ್ಞೂ, ಸಖತ್ತಾಗಿ ತಿನ್ನು. ತಿನ್ನು, ಚೆನ್ನಾಗೈತೆ. ಅವಳಿಗೆ ಖುಷಿ. ಸ್ವಲ್ಪ ಶೀತ ಬೇರೆ ಆಗಿತ್ತು, ಸೊ ಹಾಗಾಗಿ ಒರೆಸ್ದೆ. ತಿನ್ನ. ಹೆಂಗಿದೆ? ಚೆನ್ನಾಯ್ತಾ? ತಿನ್ನು ಮತ್ತೆ. ಓಕೆ ಗಾಯ್ಸ್, ಇವತ್ತಿನ ಈ ಸಿಂಪಲ್ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಂ, ಅಂಗನವಾಡಿ ಬಗ್ಗೆ ಹೇಳೋದಾದರೆ ಅಡ್ಮಿಷನ್ ಆಯಿತು. ನಾನು ಹೇಳಿ ಡಾಕ್ಯುಮೆಂಟ್ಸ್ ಅಷ್ಟು ಬೇಕಾಗುತ್ತೆ. ನಂದು, ನಮ್ಮ ಪಾಪುದು, ನಮ್ಮ ಹಸ್ಬೆಂಡು ಆಧಾರ್ ಕಾರ್ಡ್ ಆ್ಯಂಡ್ ತಾಯಿ ಕಾರ್ಡ್ ಇಷ್ಟು ತೊಗೊಂಡೋಗ್ಬೇಕಷ್ಟೆ. ಮಲ್ಕೊಳ್ಳೋಣ? ಓಕೆ ಗಾಯ್ಸ್, ಅವಳಿಗೆ ನಿದ್ದೆ ಬರ್ತಾಯಿದೆ, ಅವಳಿಗೆ ಸ್ವಲ್ಪ ರೆಸ್ಟ್ ಮಾಡಿಸ್ತೀನಿ ಈಗ. ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡುವನಿ, ಲೈಕ್ ಅಂಚಿನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿನ್ನ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ನಾವು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಲೈಕ್ ಅನ್ನಪ್ಪ, ಲೈಕ್ ಲೈಕ್. Bye friends.